ಬಸಣ್ಣ ಸಾಬ್, ಲಪಂಗ್ ಸಾಬ್, ಯತ್ನಾಳ್ ಕೇಳ್ಸಟ್ ಮಾಡಿ. ಬೋಲೋ ಭಾರತ್ ಮಾತಾ ಕಿ. ಕೇಸ್ತೀನಿ ಕೇಸ್ ನೋಡ್ರಿ. ಇಲ್ಲಿ ಮಾನ್ಯ ಪ್ರಭುದೇವ್ರ ಗುಡಿ ಇತ್ತು. ನಮಗ ಮುಸಲ್ಮಾನರು ಅಷ್ಟ, ನಮ್ಮ ಹಿಂದೂನು ಅಷ್ಟ. ನಮಗೆ ಅವರು ಓಟ್ ಹಾಕ್ಯಾರ, ಇವರು ಓಟ್ ಹಾಕ್ಯಾರ, ನಾವು ಓಟು ಹಾಕಿ ಬಂದ್ವಿ. ಅದೇನು ಯಾವ್ದ್ರಾಗ ಇವ್ರಿಗೆ ತಿಳಿಬಾರ್ದು. ಆದ್ರೆ ಇವ್ರು ಏನು ಮಾಡಾಕ್ತಾರ ಗೊತ್ತನ? ಬರೇ ಒಡೆದು ಆಳ್ತಾರೆ. ಒಡೆದಂದ್ರೆ ಏನ್ರಿ ಇದ ನೋಡ್ರಿ. ಒಬ್ಬ ಹುಡುಗ ನಮ್ಮ ಮುಂದೆ ಅಂಜಿ ತಂಬಾಕು ಸೇತ್ತಿರ್ತಾನ. ನಾವು ಕೆಮ್ಕೋತ ಹೋದ್ವಿ ಅಂದ್ರೆ ಅದನ್ನ ಆರಿಸಿಡ್ತಾನ. ನಾವು ಹಂಗ ಗಪ್ಪ ಐತಾಕ್ ಹೋದ್ವಿ ಅಂದ್ರೆ ಮರುದಿವ್ಸ ನಮ್ಮ ಉಸುರ ಚಾಲು ಮಾಡ್ತಾನ ನಾವು. ಹಂಗೆ ನೀವೇನು ಮಾಡಾಯ್ತೀರಿ, ಅವ್ರನ್ನ ಉಸುರ ಮಾಡಕ್ಕೆ ಹಚ್ಚಾಕ್ತೀರಿ ನೀವು. ಯಾರು ಯತ್ನಾಳ ಅಂತವ್ರು, ಅವರು ಎಲ್ಲರೂ ಇಲ್ಲ, ಯತ್ನಾಳ ಅಂತವ್ರು. ಉಸುರ ನೀವು ಚಾಲು ಮಾಡ್ರಿ ನಮ್ಮನ್ನ ಹೇಳಿ ನೀವು ತಂಬಾಕು ಸೇದಾಕ ಹಚ್ಚಾಯ್ತೀರಿ. ಹಂಗೆ ಮಾಡಬೇಡ್ರಿ, ಎಲ್ಲರೂ ಒಂದು ಕೂಡಿ ಮಾಡ್ಕೊಂಡು ಹೋದ್ರಿ ಅಂದ್ರೆ ಆಕತ್ತಿ. ಮೊನ್ನೆ ಪ್ರಭುದೇವರು ಬಂದಿದ್ರು ಅವ್ರು. ನಾವೇನು ಹೇಳಿದ್ವು, 10 ವರ್ಷ ಪ್ರಭುದೇವ್ರು ಗುದ್ದಾಡಾಯ್ತಿದ್ವಿ ನಾವು. 10 ವರ್ಷ ಆ ಗುಡಿ ಕಟ್ಬೇಕಾದ್ರೆ ಏನಾಗಿತ್ತು ನಮಗೆ ಗೊತ್ತೈತೆ ಅದು. ಆದರೂ 10 ವರ್ಷ ಬಂದ್ಬಿಟ್ಟು ಅವ್ರು ಹಾಕ್ಯಾರ, ಯಾರಿ ಒಡ್ರು ಹಾಕ್ಯಾರ, ಮುಸಲ್ಮಾನರು ಕೊಟ್ಟಾರ, ಯಾರೆಲ್ಲ ಕೊಟ್ಟಾರ, ಯಾವ ಜಾತಿ ಅಂದಿಲ್ಲ ನಾವು. ಎಲ್ಲ ಜಾತಿ ಅವ್ರ ಕಡೆ ಇಸ್ಕೊಂಡು ಮೊದಲು ಗೋರ್ಮೆಂಟ್ ಕಡೆ ಇಸ್ಕೋಬಾರ್ದಪ್ಪ ಅಂತ ಮೊದಲು ಟರಾವ್ ಮಾಡಿದ್ವಿ ನಾವು. ಗೋರ್ಮೆಂಟ್ ಕಡೆದು ಒಂದು ಪೈಸಾನು ಇಸ್ಕೋಬಾರ್ದ, ಗುಡಿ ಕಟ್ಬೇಕಾದ್ರೆ ಟರಾವ್ ಮಾಡಿದ್ವು. ಆ ಪ್ರಕಾರ ನಾವು ಗುಡಿ ಕಟ್ಟಿವು. ಮೊನ್ನೆ ದಿವ್ಸ ಬಂದ್ರಲ್ಲಿ ಯತ್ನಾಳ್ ಅವ್ರು ಬಂದರು. ಬಂದಿರಲಿ, ಮಾತಾಡಲಿ, ಮಾತಾಡ್ಕೊ ಬಿಡ್ತಿದ್ವಿ ನಾವು. ಪಂಪೇಟಿಗೆ ಇಲ್ಲ, ಆ ದೇವರ ಪ್ರಭುದೇವರ ಬಸವಣ್ಣಪ್ಪ ಅದು ಇವುದು ಎಲ್ಲ ಹೇಳಿ ಬಳಕ ಮಾತಾಡಿದ್ರೆ ನಾವೇನು ಕೇಳ್ತಿದ್ದಿಲ್ಲ. ಬಂದ ಪೇಟಿಗೆ ಅದನ್ನೇ ಚಾಲು ಮಾಡೋದು ಅಂದ್ರೆ ಏನು, ಹಾದ್ಯಾಗು ಬೀದ್ಯಾಗು ಬಂದ ಪೇಟಿಗೆ ಅದನ್ನೇ ಚಾಲು ಮಾಡೋದಂದ್ರೆ. ಈಗ ನಿಮಗೊಂದು ಮಾತು ಹೇಳ್ತೀನಿ, ಮೊಮ್ಮಗ ಮೊನ್ನೆ ನಮಗೆ ಮಾತಾಡೋಣ ಬೇದ್ರಾಕ ತಿಳಿಬಹುದು ನೀವು. ಜರ್ ನಮ್ಮ ಅಣ್ಣ ಇರ್ತಿದ್ದೆ, ನಾವು ಮನ್ಯಾನ್ ತರ್ತಿದ್ವಿ ನಾವು ಇಲ್ಲಿ. ನಮ್ಮ ಅಣ್ಣ ತೀರ್ಕೊಂಡ ನಾವು. ಈಗ ನೋಡಪ್ಪ, ಮಾತಾಡ ಬೇಡ ಅನ್ನಂಗಿಲ್ಲ, ಆದ್ರೆ ಬರೀ ಅದನ್ನ ಯಾಕೆ ಮಾತಾಡಿದ್ವಿ? ಎಲ್ಲರೂ ಇವರು ಪಟ್ಟಿ ಕೊಟ್ಟಾರಪ್ಪ. ಇದನ್ನ ಮಾತಾಡೋಣ ಅಂದ ಪೇಟಿಗೆ ಇಳಿದು ಹೋಗಿದ್ರೆ ಜರ್ ಇಳಿದು ಹೋಗಿದ್ರೆ ಒಂದು ಚಪ್ಪಲ್ ಹಾರ ಹಾಕ್ತಿರ ಅವಾಗ ಮಂದಿ. ಜರಾಗಿ ಇಳಿದು ಹೋಗ್ಲಿಕ್ಕೆ ಅದಕ್ಕೆ ಇಳಿದು ಹೋಗ್ಯಾರ ಅವ್ರ. ಎಲ್ಲಿ ಇರಲಿ ಮಾಡಬೇಡ್ರಿ, ಯಾವ್ರ ಮಾಡಿದ್ರು ಒಂದು ಲೆಕ್ಕಾಚಾರ ಮಾಡಿ. ಏ ಹಂಗಾತ್ ಹಿಂಗಾತ್ ಏನಾರ ಒಂದು ತಿರುಗಿ ಮಾತಾಡಿದ್ರ ಆಗುದಿಲ್ಲದ. ಬರೇ ಇಂಥವ್ರು ಏನು ಮಾಡ್ತಾರ, ಅವ್ರಿಗೂ ಮಾತಾಡ್ದ, ಏ ಅವ್ರ ಜಾತಿ ಅವ್ರಿಗೂ ಮಾತಾಡ್ದ, ಏ ಹಿಂಗೆ ಮಾತಾಡ್ದ ಹಂಗೆ ಮಾತಾಡ್ದ, ಅವ್ರ ಪಾರ್ಟಿ ಅವ್ರಿಗೂ ಮಾತಾಡ್ದ, ಏನು ಇದಕ್ಕೆ ಮಾನವತೆ ಐತೇನ? ಧರ್ಮ ಅನ್ನೋದು ಬೇಕು ನೋಡು. ನಿಮಗೊಂದು ಮಾತು ಹೇಳ್ತಾನೆ ಕೇಳಿ. ಗೋರ್ಮೆಂಟ ಎಲ್ಲಿ ತನಕ ಗಪ್ಪ ಇರ್ತೈತೆ ಗೊತ್ತನ್ರಿ? ಒಬ್ರು ಆ ಕಡೆ ಬಿಜಾಪುರಕ್ಕೆ ಒಬ್ರು ದೊಡ್ಡ ಪುಡಾರಿ ಇದ್ರು, ಅವ್ರು 20 ವರ್ಷ ಸೈಲ್ ಬಿಟ್ರು ಅವ್ರನ್ನ. ಮರ್ಡರ್ ಮಾಡ್ರ, ಏನು ಬೇಡ ಮಕ್ಕಳು ಮಾಡ್ರ. ಹಿಂದಿಂದ ಏನು ಮಾಡ್ರಿ ಗೊತ್ತನ್ರಿ? ಒಂದು ಚೂಜಿ ಗೋರ್ಮೆಂಟ್ ಮನಸ್ಸು ಮಾಡಿದ್ರೆ ಒಂದು ಚೂಜಿ ಹೋಗ್ಬಿಡಂಗಿಲ್ಲ. ಚೂಜಿ ಆಣೆ ಹೋಗ್ತಕ್ಕ ಗಪ್ಪಿರ್ತಾರ, ಒಂದು ಚೂಜಿ ಹೋಗಂಗಿಲ್ಲ. ಹಂಗೆ ನೀವು ಯತ್ನಾಳ್ ಸಾಹೇಬ್ರ ನೀನು ಹುಷಾರ್ಲೆ ಮಾತಾಡ್. ಯಾರಿಗೆಲ್ಲ ಮಾತಾಡ್ದು ಯಾರು ಮಾಡ್ತೀವಿ, ಅವ್ರು ಮಾತಾಡ್ತಾರೆ, ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಇದ್ರೆ ಬಡಿತಾರ. ಮೊಮ್ಮಗನ ನನ್ನ ಕ್ಷೇತ್ರ ಐತಿ ಇದ, ನಾವು ಬೆಳೆದಿದ್ದ ಕ್ಷೇತ್ರ ಐತಿ ಇದ.
ನನಗ ಮುಸಲ್ಮಾನರು ಅಟ್ಟದಾರ, ಹಿಂದೂ ಮಂದಿನೂ ಅಟ್ಟದಾರ. ನನಗೆ ಯಾರು ಎಡ್ಡೆನ್ಸು ಮಾಡಂಗಿಲ್ಲ. ಒಂದು ನೀ ಅಲ್ಲಿದ ನನಗೆ ಟಿಕೆಟ್ ಕೊಡಲಿ ಬಿಜಾಪುರಕ್ಕೆ, ಅಲ್ಲಿ ನಾ ಹರೀಶ್ ಬರ್ತೇನೆ ಇಲ್ಲಿ ನೋಡಕ್ಕೆ. ನಿಮ್ಮ ಸುಮ್ಮನೆ ಏನೋ ಅವ್ರು ನೀ ಮಾಡಿದೈತೆ ಆಟ ಹಚ್ಚಾರ. ಅದಕ್ಕೊಬ್ರು ಮನುಷ್ಯರು ಎಬಿಸ್ ತಂದ ಹಚ್ಚಾರ. ತನಗೆ ಮಾತಾಡಕ್ ಆಗಿಲ್ಲ, ಅವನು ತಂದು ಯತ್ನಾಳ್ ತಂದು ಇಲ್ಲಿ ಮಾತಾಡಕ್ ಹಚ್ಚುದು. ಅದು ಎಲ್ಲ ನನಗೆ ಗೊತ್ತೈತಿ, ಯಾರು ಮಾತಾಡ್ರಿ ಅನ್ನೋದು, ಯಾರು ಎಬಿಸ್ ತಂದು ಹಚ್ತೀರಿ ಅನ್ನೋದು ನನಗೆ ಗೊತ್ತೈತಿ. ಹುಷಾರವಾಗಿರ್ಲಿ, ಹುಷಾರವಾಗಿ. ಅದ ಜಾರ್ ಇರ್ತಿದ್ರ ನಿಮ್ಮನ್ನ ಅಲ್ಲಿಂದ ಬಿಜಾಪುರದಿಂದ ತಂದು ಇಲ್ಲಿ ಬಿಜಾಪುರದಿಂದ ನಿಮ್ಮ ಮನ್ಯಾಗ ಕೂತಿದ್ರು ಬಿಜಾಪುರದಿಂದ ತಂದು ಹಾಕ್ತಿದ್ರು. ನಮ್ಮ ಅಣ್ಣ ಇರ್ತಿದ್ರೆ ನೀವು ಇಲ್ಲ ನನ್ನ ನೀವು ಮಾತಾಡತ್ತಿದ್ದಿ. ಅದ್ ಎರಡು ಮಾತು ಹೇಳಿ ನಾನು ಮುಗಿಸ್ತೀನಿ, ಅಷ್ಟೇ ಸಾಕು.